ನವಿಲೇ ನವಿಲೇ ಹೆಣ್ಣವಿಲೇ ಸಿರಿ ನವಿಲೇ, ನನ್ನಲೇನು ನೂರು ಭಾವ ಏಕೋ ಕಾಣೆ ಹೇಳೇ ಜಾಣೆ ಕಾರಣವ, ಓ ಏಕೋ ಕಾಣೆ ಹೇಳೇ ಜಾಣೆ ಕಾರಣವ. ನವಿಲೇ ನವಿಲೇ ಹೆಣ್ಣವಿಲೇ ಸಿರಿ ನವಿಲೇ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಬೆಂಗಳೂರಿನ ಲಾಲ್ ಬಾಗ್ 2024ರ ಒಂದು ಲಾಲ್ ಬಾಗ್ ಗಾಜಿನ ಮನೆಯ ಫಲ ಪುಷ್ಪ ಪ್ರದರ್ಶನವನ್ನು ನೋಡಲು ಹೋದಾಗ ಅಲ್ಲಿ ಅರಳಿದಂತಹ ಬೃಹದಾಕಾರದ ಸುಂದರ ನವಿಲು, ಕಣ್ಮನ ಸೆಳೆಯುವಂತಹ ನವಿಲು ಹೇಗಿದೆ ನೋಡಿ. ಹೂಗಳಲ್ಲಿ, ಗಿಡಗಳಲ್ಲಿ ಹಸಿರಿನ ಜೊತೆ ಎಷ್ಟು ಚೆಂದಾಗಿ ಇದನ್ನು ಅಲಂಕರಣಗೊಳಿಸಿದ್ದಾರೆ. 78ನೆಯ ಸ್ವಾತಂತ್ರ್ಯ ದಿನೋತ್ಸವದ ಒಂದು ಸಂದರ್ಭದಲ್ಲಿ ಈ ಫಲ ಪುಷ್ಪ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಅದರ ಅಂಗವಾಗಿ ಸುಂದರ ನವಿಲಿನ ಚಿತ್ತಾರವನ್ನು ಮಾಡಿದ್ದಾರೆ. ಇಲ್ಲಿ ಪಾಟ್ಗಳಲ್ಲಿ ಹೂಗಳನ್ನು ಬೆಳೆಸಿದ್ದಾರೆ ನೋಡಿ. ಒಂದಕ್ಕಿಂತ ಒಂದು ಹೂಗಳು, ಅದರ ಅಲಂಕರಣ, ಅದರ ಜೋಡಿಸುವಿಕೆ ಎಲ್ಲವೂ ಸೊಗಸಾಗಿತ್ತು. ನೋಡಲು ಎರಡು ಕಣ್ಣುಗಳು ಸಾಲವೇನೋ ಅನ್ನುವ ಹಾಗೆ ಅಲಂಕರಣ ಮಾಡಿದರು. ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ, ನೀರು ಧರೆಗೆ ಇಳಿಯುವ ಹಾಗೆ ಹೂಗಳು ಮತ್ತು ಗಿಡಗಳು ಸಹ ಭೂಮಿಗೆ ನಿಂತಂತೆ ಹರಿದಂತೆ ಭಾಸ ಆಗ್ತಾ ಇದೆ. ಒಂದು ಸುಂದರ ಕಲ್ಪನೆಯನ್ನು ನೀವು ನೋಡ್ತಾ ಇದ್ದೀರಿ. ಇಲ್ಲಿ ಬಾಗಿದಂತಹ ಕಮಾನುಗಳಿಗೆ ಹೂಗಳನ್ನು ಅಲಂಕರಣ ಮಾಡಿದ್ದಾರೆ. ಕುಂಡಗಳ ಸಮೇತ ಅಲಂಕಾರವನ್ನು ಮಾಡಿದ್ದಾರೆ. ನಮಸ್ಕಾರ.